ಇವತ್ತು ಗಂಗಾಳನ ನನ್ನ ಹೃದಯ ಪಂಜರದ ಗೂಡಿನಿಂದ ಹೊರ ದೂರ ಮಾಡದಿದ್ದರೆ ಮುಂದಿನ ನನ್ನ ಭವಿಷ್ಯದ ಹೆದ್ದಾರಿಯ ಬಾಗಿಲುಗಳು ಮುಚ್ಚುವುದು ಖಂಡಿತ. ಗಂಗಾ, ಗಂಗಾ.
ಇವತ್ತೇನು ನನ್ನ ರಾಜ ತುಂಬಾನೇ ಏಳು ಬಣ್ಣದ ಹಕ್ಕಿಗಳಂತೆ ನಗುತ್ತಿರವಲ್ಲ, ಭವ್ಯದ ಕನಸು ಕಂಡ್ರ?
ಹಾ ಗಂಗಾ, ಇಷ್ಟು ದಿವಸ ಬೀಳದ ಕನಸು ಇವತ್ತು ರಾತ್ರಿ ಬಿತ್ತು ನೋಡು ನನ್ಗೆ.
ನೋಡಿ, ಇವತ್ತು ನೀವು ಅದ್ಯಾವ ಕನಸನ್ನು ಸರಿಯಾಗಿ ಹೇಳಲೇಬೇಕು.
ಗಂಗಾ, ಆ ಕನಸನ್ನು ಬಿಚ್ಚಿ ಹೇಳುವಷ್ಟು ಶಕ್ತಿ ನನಗಿಲ್ಲ ಕಣೆ, ಶಕ್ತಿ ನನಗಿಲ್ಲ.
ಇವತ್ತು ನೀವು ಅದೇನಂತ ಹೇಳಲೇಬೇಕು.
ಗಂಗಾ, ನನ್ನ ಕನಸಿನಲ್ಲಿ ನಿನ್ನಂತ ಕಾಮಕ್ಕೆ ಬಂದಿದ್ದರಿಂದ ನನಗೆ ಹೇಳಲು ನಾಚಿಕೆ ಕಣೆ, ನಾಚಿಕೆ.
ಶರತ್, ಏನು ಮಾತಾಡ್ತಾ ಇದೀಯ ನೀನು? ನಾನು ಕಾಮುಕಿನ?
ಹಾ ಎಸ್ ಗಂಗಾ ಎಸ್. ಇಷ್ಟು ದಿವಸ ನೀನು ನನ್ನ ಪ್ರೇಮದ ಹೂ ಎಂದು ನಾನು ನಂಬಿದ್ದೆ. ಆದರೆ ನೀನು ಇವತ್ತಿನಿಂದ ಇಂದಿನಿಂದ ನನಗೆ ಯೋಗ್ಯವಾದಳು ಅಲ್ಲ ಎಂದು ನನ್ನ ಹೃದಯ ಗೂಡಿನಿಂದ ಬೀಳ್ಕೊಡುತ್ತಿರುವೆ.
ಶರತ್, ನೀವಿಲ್ಲದೆ ನನ್ನ ಮನಸ್ಸು ಏನ್ ಮಾಡ್ಬೇಕು ಹೇಳಿ? ನೀವೇ ಎಲ್ಲ ಅಂತ ಹೇಳಿ ನಿಮ್ಮ ಮಾತನ್ನು ಕೇಳಿ ನನ್ನ ದೇಹವನ್ನು ನಿಮ್ಗೆ ಅರ್ಪಿಸಿಬಿಟ್ಟೆ. ಆದರೆ ಈಗ ನಡುವಿನಲ್ಲಿ ಕೈ ಬಿಡ್ತಾ ಇದ್ರಲ್ಲ, ಯಾಕೆ ಶರತ್? ಯಾವ ಧರ್ಮ ಇದು?
ಗಂಗಾ, ಧರ್ಮ ಧರ್ಮ ಸತ್ಯದ ಕಾಲ ಸತ್ತು ಎಂದೋ ಹಳ್ಳ ಸೇರಿದೆ. ಇಂದು ಏನೇ ಇದ್ದರೂ ನಮ್ಮಂತ ನವ ತರುಣದ ಕಾಮದಾದ ಕಾಲ. ಸುಮ್ಮನೆ ಇನ್ನು ಯೌವನ ಸಾಕಷ್ಟು ಇದೆ, ಇನ್ನು ಸೌಂದರ್ಯನೂ ಸಾಕಷ್ಟು ಇದೆ. ಬೇರೆ ಗಂಡಸಿನ ಸವಾಸ ಬೆಳೆಸು.
ಶರತ್, ಒಂದು ಹೆಣ್ಣಿನ ಹೃದಯವನ್ನು ಗೆದ್ದು ಪ್ರೀತಿ ಹುಚ್ಚ ನೀಡಿಸಿ ಕೈ ಬಿಡಬೇಡ ಪ್ಲೀಸ್. ಸಾಯುವರೆಗೂ ಕೂಡ ನಿಮ್ಮ ಅಡಿಯಲ್ಲೇ ಹುಡಿಯಾಗಿ ನಾನು ಬಾಳುತ್ತೀನಿ. ಪ್ಲೀಸ್, ನನ್ನ ಬಿಟ್ಟು ಹೋಗಬೇಡ.
ಏ ಹುಚ್ಚಿ, ನಿನ್ನಂತ ನೀತಿಗೆಟ್ಟವಳ ಸಂಗಡ ಮಾಡಿ ನನ್ನ ಗೌರವ ಸ್ಥಾನಕ್ಕೆ ಬಂಡೆಗಲ್ಲು ಚೆಲ್ಲಿಕೊಳ್ಳಲಾರೆ. ಆದರೆ ಇಲ್ಲಿವರೆಗೂ ನಿನ್ನ ದೇಹದ ಸುಖ ಉಂಡಿದ್ದಕ್ಕೆ ಎಷ್ಟು ಹಣ ಬೇಕು ಕೇಳು, ಕೊಟ್ಟು ಕಳಿಸುತ್ತೇನೆ.
ಬಾಯಿ ಮುಚ್ಚೋ ಪಾಪಿ, ನಿನ್ನ ಆ ಕೆಟ್ಟ ಹಣ ಯಾರಿಗೆ ಬೇಕು? ಇಲ್ಲಿವರೆಗೂ ಬಣ್ಣದ ಮಾತುಗಳನ್ನು ಹೇಳಿ ನಿನ್ನ ಹೃದಯದಿಂದ ಈಗ ನನ್ನ ಹೃದಯವನ್ನು ಗೆದ್ದು ಈಗ ನನ್ನ ಹೃದಯವನ್ನು ಕತ್ತರಿಸುವಂತೆ ಮಾಡ್ತಾ ಇದೀಯಲ್ಲ, ನಿನ್ನಂತ ಪಾಪಿ ಈ ಭೂಮಿ ಮೇಲೆ ಬದುಕಬಾರ್ದು. ಸೋಯೋ ಮಗನೇ.
ಏ ಏ ಏನು ಮಾಡ್ತಿರೋ ಚೆಲುವೆ? ತಮಾಷೆಗಾಗಿ ನಾನು ಒಂದು ಸಿಂಪಲ್ ನಾಟಕ ಮಾಡಿದೆ ಅಷ್ಟೇ. ನೀನು ಅದನ್ನೇ ಸೀರಿಯಸ್ ತೆಗೆದುಕೊಂಡು ನಿನ್ನ ಜೊತೆಗಾರನನ್ನು ಕೊಲ್ಲುವಷ್ಟು ದುರಾಲೋಚನೆ ಮೂಡಿತೆ ನಿನ್ನ ಮನಸ್ಸಿನಲ್ಲಿ.
ಶರತ್, ಇದು ದುರಾಚನೆ ಅಲ್ಲ, ಇದು ಅಚ್ಚಲವಾದ ನಿರ್ಧಾರ ಅಂತ ಅನಿಸ್ತಾ ಇದೆ.
ಗಂಗಾ ಪ್ಲೀಸ್ ಗಂಗಾ, ನನ್ನನ್ನು ನಂಬು. ನಾನು ನಿನ್ನನ್ನು ಎಷ್ಟು ಪ್ರೀತಿಸಿದೆ ಅನ್ನೋದು ನನ್ನ ಹೃದಯಕ್ಕೆ ಮಾತ್ರ ಗೊತ್ತು ರಾಣಿ.
ನೋಡಿ, ನಾನು ನಿಮ್ಮನ್ನು ನಂಬಬೇಕಾದ್ರೆ ನೀವು ನನ್ನ ಮೇಲೆ ಕೈ ಹಾಕ್ಲೇಬೇಕು.
ಗಂಗಾ, ನನ್ನನ್ನು ನಂಬು. ನಿನ್ನ ಪ್ರೀತಿಯಾಗಿ ನನ್ನ ಪ್ರಾಣ ಕೊಡಲು ಸಿದ್ಧ ಕಣೆ.
ಹಾಗಾದ್ರೆ ನನಗೆ ಭಾಷೆ ಕೊಡಿ.
ಭಾಷೆ ಏನಂತ ಕೊಡಬೇಕು?
ನನ್ನ ಉಸಿರಿರುವರೆಗೂ ನೀವು ನನ್ನ ಜೊತೆಲೇ ಇರ್ತೀರ ಅಂತ ನನಗೆ ಮಾತು ಕೊಡಿ.
ಏ ಹಾಗಾದ್ರೆ ತೆಗೆದುಕೊಪ್ರೆ.
ಗಂಗಾ, ಏನಿದು ನಡತೆಗೆಟ್ಟ ಕಾರ್ಯವೈಖರಿ?
ಓಹೋ ಪತಿರಾಯರು, ಬನ್ನಿ ಬನ್ನಿ, ನಾನು ಕೂಡ ನಿಮ್ಮ ಬರುವಿಕೆಗೆ ಕಾಯ್ತಾ ಇದ್ದೆ.
ಮುಚ್ಚೆ ಬಾಯಿ. ಕೊರಳಿಗೆ ತಾಳಿ ಕಟ್ಟಿದ ಗಂಡನಿಗಿಂತ ಇಟ್ಟುಕೊಂಡ ಮಿಂಡನೆಳು ಬಯಸುವ ನಿಮ್ಮಂತ ಹಾದ್ರಗಿತ್ತೇರಿ ಹೆಣ್ಣಿಗೆ ಮೆಟ್ಟು ತಗೊಂಡು ಹೊಡೆಯಬೇಕು.
ಮಿಸ್ಟರ್ ಗೌತಮ್, ಗಂಡ ಎನಿಸಿಕೊಂಡ ಪತಿರಾಯ ಹೆಂಡತಿಯನ್ನು ಚೆನ್ನಾಗಿ ಸುಖ ನೀಡಿದರೆ ಗಂಡುಳ್ಳ ಹೆಣ್ಣುಗಳು ಮತ್ತೊಬ್ಬನ ಸಂಘ ಬಯಸುವುದಿಲ್ಲ.
ಥೂ ನರಧಾಮ, ಊರಿನ ದೊಡ್ಡ ದೇಶ ಎಂದು ಗೌರವ ಕೊಟ್ಟು ಮನೆ ಹೊಸ್ತಿಲು ತುಳಿಸಿಕೊಂಡರೆ ಬಡವರ ಹೆಂಡತಿ ಚೆನ್ನಾಗಿದ್ದಾಳೆಂದು ಅವರನ್ನು ಹಣದಿಂದ ಒಲಿಸಿಕೊಂಡು ಬಡವರ ಮನೆ ಮುರಿಯುವ ನಿಮ್ಮಂತ ಸ್ವಾರ್ಥ ಧಣಿಕರು ಇದ್ದಾಗಲೇ ನಮ್ಮೂರಿನ ಸಂಸ್ಕೃತಿ ಕೆಟ್ಟು ಹೋಗಿದೆ. ಥೂ ನೀಚ,
ಏ ಪತಿರಾಯ್, ಮುಚ್ಚೋ ಬಾಯ್ನ. ಯಾಕೆ ಹೆಚ್ಚಿಗೆ ಬೊಗಳಿ ಹನಿ ರಕ್ತವನ್ನು ಸುಟ್ಟುಕೊಳ್ಳಬೇಡ. ನೋಡು, ಸುಮ್ಮನೆ ಈ ಮನೆಯಲ್ಲಿ ನಾವೇನ್ ಮಾಡ್ತೀವೋ ನೋಡ್ತಾ ಇರ್ಬೇಕು. ಇಷ್ಟ ಇಲ್ಲ ಅಂದ್ರೆ ಸುಮ್ಮನೆ ಈ ಮನೆ ಬಿಟ್ಟು ಹೊರಟು ಹೋಗಬೇಕು.
ಥೂ, ನಿನ್ನಂತ ಸೋಗಿನ ಚಿಟ್ಟೆಗಳ ಗುಣ ಅರಿಯದೆ ನಿಮ್ಮ ಸೌಂದರ್ಯಕ್ಕೆ ಮರಳಾಗಿ ಕೊರಳಿಗೆ ತಾಳಿ ಕಟ್ಟಿ ಮನೆ ತುಂಬಿಸಿಕೊಳ್ಳುತ್ತಿರಲಿಲ್ಲ. ಛೇ, ನಮಗೆ ಬುದ್ಧಿ ಇಲ್ಲ. ಲೇ ಗಂಗೆ, ನಾಲ್ಕು ಮಂದಿ ಗುರು ಹಿರಿಯರ ಸಮ್ಮುಖದಲ್ಲಿ ಅಗ್ನಿ ಸಾಕ್ಷಿಯಾಗಿ ಮಂತ್ರ ಘೋಷಣೆ ಮಧ್ಯೆ ತಾಳಿ ಕಟ್ಟುವುದು ಯಾಕೆ ಗೊತ್ತೇ? ಕೈ ಹಿಡಿದ ಗಂಡನ ಹೆಜ್ಜೆಯಲ್ಲಿ ಹೆಜ್ಜೆ ಹಾಕಿ ಬಾಳಲಿಕ್ಕೆ. ಅದನ್ನು ಬಿಟ್ಟು ಗಂಡ ಸಂಡ ಮಿಂಡನೆಂದು ಬದುಕುವ ನಿಮ್ಮಂತ ಚಿನಾಲಿಯರಿಗೆ ಗುಂಡಿಟ್ಟು ಕೊಲೆ ಮಾಡಲೇಬೇಕು. ಅಂದಾಗಲೇ ಈ ಸಮಾಜದಲ್ಲಿ ಗಂಡಸರಿಗೆ ನಿನ್ ನನ್ ನಿನ್ನ ತರ ಮೋಸ ಮಾಡುವ ಪಾತ್ರಗಿತ್ತರಿಗೆ ಬುದ್ಧಿ ಬರುವುದು.
ಏ ಗೌತಮ್, ಹಿಂದೆ ನೋಡು. ನಿನ್ನ ಪ್ರಾಣ ಪಕ್ಷಿ ಹಾರಿಸಲು ನನ್ನ ಶಿವ ಸೈನ್ಯವೇ ನಿನ್ನ ಬೆನ್ನಿಂದ ಬಂದು ನಿಂತಿದೆ.
ಎಲ್ಲಿ ಹೋಗ್ತೀಯ ಮಿಟಕಲಾಡಿ? ನಿನ್ನಂತ ಸೋಗಿನ ಬಣ್ಣದ ಗರಿತಿಯರು ಮಾನವಂತರ ಮನೆಯಲ್ಲಿ ಇದ್ದಾಗಲೇ ಅಣ್ಣ ತಮ್ಮಂದರ ಗತಿ ಅದೋ ಗತಿಗೆ ಬಂದು ನಿಂತಿದ್ದಾವೆ. ಅಷ್ಟೇ ಅಲ್ಲ, ನಿನ್ನ ಸೋಗಿನ ಮಾತುಗಳು ನಂಬಿ ಅಣ್ಣ ತಮ್ಮಂದರ ಮಧುರ ಬಾಂಧವ್ಯ ಅಧೋಗತಿಗೆ ಬಂದು ನಿಂತಿದ್ದಾವೆ. ಅಷ್ಟೇ ಅಲ್ಲ, ನಿ- ಸೀತಾಮಾತೆಯಂತ ಅತ್ತಿಗೆ ಶ್ರೀರಾಮಚಂದ್ರ ಅಂತ ಅಣ್ಣನನ್ನು ನನ್ನ ಕೈಯಾರೆ ನಾನೇ ಹೊಡೆದು ಹೊರಗೆ ಹಾಕಿದೆ. ಅಷ್ಟೇ ಅಲ್ಲ, ನಿನ್ನ ಸೋಗಿನ ಮಾತುಗಳು ನಂಬಿ ಆ ನಾಡಗೌಡಿಂದ ನನ್ನ ಅತ್ತಿಗೆ ಮೇಲೆ ಬಲಾತ್ಕಾರ ಮಾಡಿಸಲು ಮುಂದಾದ ಪಾಪಿ. ಛೇ, ನನ್ನ ಜನ್ಮಕ್ಕೆ ನಾನೇ ಚಪ್ಪಲಿ ತೆಗೆದುಕೊಂಡು ಹೊಡೆದುಕೊಳ್ಳುವಂತೆ ಮಾಡಿದೆ ನಿನ್ನನ್ನು. ಜೀವಂತ ಬಿಟ್ಟರೆ ಆ ದೇವರು ಕ್ಷಮಿಸೋದಿಲ್ಲ.
ಬೇಡ ಸ್ವಾಮಿ, ಬೇಡ ರೀ, ಬೇಡ.
ಹ್ಮ್ ಸಾಯಲು ಸಿದ್ಧಳಗು.
ಆ ಪಾಪಿ ಮಾತನ್ನು ಕೇಳಿ ನಿಮ್ಗೆ ಮೋಸ ಮಾಡಿಬಿಟ್ಟೆ. ದಯವಿಟ್ಟು ನನ್ನ ಕ್ಷಮಿಸಿ ಬಿಡಿ. ಇನ್ನು ಮುಂದೆ ಯಾವ ತಪ್ಪು ಮಾಡುವುದಿಲ್ಲ ನಾನು. ಅಯ್ಯೋ.
ಲೇ ಗಂಗೆ, ಹೆಣ್ಣು ಕೊಲೆ ಮಾಡಿದ್ರೆ ಕ್ಷಮಿಸಬಹುದು, ಕೊಲೆ ಮಾಡಿದರೂ ಕೋರ್ಟ್ ಕ್ಷಮಿಸಬಹುದು, ಆದರೆ ಯಾ ಹೆಣ್ಣು ಹಾದ್ರ ಮಾಡಿದರೆ ಯಾವ ಸಮಾಜವೂ ಕ್ಷಮಿಸುವುದಿಲ್ಲ. ನಿನ್ನಿಂದಲೇ ನನ್ನ ಧರ್ಮ ತುಂಬಿದ ಮನೆ ಮಾನ ನನ್ನ ಜೀವನ ಹಾಳಾಗಿ ಹೋಯಿತು. ಅಷ್ಟೇ ಅಲ್ಲ, ಅಣ್ಣ ತಮ್ಮಂದ್ರ ಮಧುರ ಬಾಂಧವ್ಯ ಮಣ್ಣು ಸೇರಿತು. ನಿನ್ನನ್ನು ಯಾವ ಸುಖಕ್ಕಾಗಿ ಬದುಕಿಸಲಿ? ನಿನ್ನಂತ ಮಾನಗೆಟ್ಟು ಹೆಣ್ಣು ಈ ಸಮಾಜದಲ್ಲಿ ಬದುಕಿದ್ದಾರೆ. ನಿನ್ನನ್ನು ನೋಡಿ ನೂರಾರು ಮನೆ ಹೆಣ್ಣುಗಳು ತಪ್ಪು ದಾರಿ ತುಳಿತಾರೆ. ಸಾಯಲೇ ಚಿನಾಲಿ. ಲೇ ಶರತ್ ದೇಸಾಯಿ, ನಿನ್ನಂತ ಕರ್ಮ ಕಂಡರ ತಾಯಿ ಗಂಡರು ಈ ಸಮಾಜದಲ್ಲಿ ಬದುಕಿದ್ದಾರೆ. ಬಡವರ ಮನೆ ಮಾನ ಬಡವರ ಮನೆ ಮಾನ ಹಾಳಾಗುತ್ತದೆ. ಲೇ ಶರತ್, ನೀನು ಎಲ್ಲಿಯೇ ಇರು, ನಿನ್ನನ್ನು ಹುಡುಕಿ ಬಂದು ಹುಡುಕಿಕೊಂಡು ಬಂದು ನಿನ್ನ ಪ್ರಾಣ ಪಕ್ಷಿಯನ್ನು ಹಾರಿಸ್ತೇನೆ. ಈಗಲೇ ಬರುವೆ ನಿನ್ನ ಸಾವಿನ ಸರ್ದಾರ್ನಾಗಿ.